ವೀಕ್ಷಕರಿಗೆ ನಮಸ್ಕಾರ. ಈಚೆಗಷ್ಟೇ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತೆಂಟನೇ ತಾರೀಕಂದು ಕರ್ನಾಟಕದಲ್ಲಿ ಒಂದು ಅದ್ಭುತವಾದ ಸಂದರ್ಭ. ಭಾರತದ ಪ್ರಧಾನಿ ಶ್ರೀಯುತ ನರೇಂದ್ರ ಮೋದಿಯವರು ಉಡುಪಿ ಶ್ರೀ ಕೃಷ್ಣ ಮಠಕ್ಕೆ ಭೇಟಿ ಇತ್ತರು. ಅಲ್ಲಿ ಪ್ರಕೃತ ಪರ್ಯಾಯದಲ್ಲಿರುವಂತಹ ಪುತ್ತಿಗೆ ಮಠದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥರ ಮಾರ್ಗದರ್ಶನದಲ್ಲಿ ನಡೆದ ಒಂದು ಮಹೋತ್ಸವವೆಂದರೆ ಲಕ್ಷಕಂಠ ಗೀತಾ ಪಾರಾಯಣ ಅನ್ನುವಂಥದ್ದು. ಒಂದು ಲಕ್ಷ ಮಂದಿ ಭಗವದ್ಗೀತೆಯ ಪಾರಾಯಣವನ್ನ ಅಲ್ಲಿ ಮಾಡಿರುವಂತಹದ್ದು. ಇದಕ್ಕೆ ಕಲಶಪ್ರಾಯವಾದ್ದು ಅಂತ ಹೇಳಿದ್ರೆ ಅಲ್ಲಿ ಕನಕನ ಕಿಂಡಿಗೆ ಕನಕ ಕವಚದ ಸಮರ್ಪಣೆ ಅದು ಕೂಡ ಆಗಿದೆ. ಸುವರ್ಣ ತೀರ್ಥ ಮಂಟಪದ ಉದ್ಘಾಟನೆಯಾಗಿದೆ. ಇದಿಷ್ಟು ಕೂಡ ಅಲ್ಲಿ ನೆರವೇರಿದೆ. ಆಮೇಲೆ ನವೆಂಬರ್ ಎಂಟರಿಂದ ಹಿಡಿದು ಡಿಸೆಂಬರ್ ಏಳರ ತನಕ ನಡೀತಾ ಇರುವಂತಹದ್ದು ಈ ಗೀತಾ ಪಾರಾಯಣ ಉತ್ಸವ ಉಡುಪಿಯಲ್ಲಿ ನಡೀತಾ ಇರುವಂತಹದ್ದು. ಗೀತೆಗೆ ಯಾಕೆ ಇಷ್ಟೊಂದು ಪ್ರಾಮುಖ್ಯ ಅನ್ನುವಂತಹ ಪ್ರಶ್ನೆ ಬರಬಹುದು. ಶಂಕರ, ರಾಮಾನುಜ, ಮಧ್ವ ಈ ಮೂರು ಜನ ವೇದಾಂತಿಗಳು ಕೂಡ ಭಗವದ್ಗೀತೆಯ ಬಗ್ಗೆ ಬಹಳ ಮೆಚ್ಚುಗೆಯ ಮಾತುಗಳನ್ನ ಆಡಿರುವಂತಹದ್ದನ್ನ ನಾವು ನೋಡಬಹುದು. ಶ್ರೀಮನ್ ಮಧ್ವ ಮುನಿಗಳು ಭಾರತ ಪಾರಿಜಾತ ಮಧುಭೂತಂ ಅಂತ ಭಗವದ್ಗೀತೆಯನ್ನ ಕೊಂಡಾಡಿದ್ದಾರೆ. ಅಂದರೆ ಶ್ರೀಮನ್ ಮಹಾಭಾರತವನ್ನೇ ಒಂದು ಪಾರಿಜಾತ ಪುಷ್ಪ ಅಂತ ಇಟ್ಕೊಂಡ್ರೆ ಆ ಪಾರಿಜಾತ ಕುಸುಮದ ಮಕರಂದವೇನೆ ಶ್ರೀಮದ್ ಭಗವದ್ಗೀತೆ ಅನ್ನುವಂತಹ ಮಾತು. ಹಾಗೇನೆ ಭಗವದ್ ರಾಮಾನುಜರು ಅರ್ಜುನನನ್ನ ಯುದ್ಧಕ್ಕೆ ಪ್ರೋತ್ಸಾಹಿಸುವಂತಹ ನೆಪದಲ್ಲಿ ವೇದಾಂತ ಪ್ರೋಕ್ತವಾದಂತೆ ಜ್ಞಾನ ಕರ್ಮಗಳಿಗೆ ಭಕ್ತಿಯ ಅನ್ವಯ ಸಮನ್ವಯ ಹೇಗೆ ಅನ್ನೋದನ್ನ ಅವರು ಅದನ್ನು ವಿಶದಪಡಿಸಿದರು. ಇನ್ನ ಶ್ರೀಮದ್ ಶಂಕರ ಭಗವತ್ಪಾದರಂತೂ ಸಮಸ್ತ ವೇದಾರ್ಥ ಸಾರ ಸಂಗ್ರಹಭೂತವಾದದ್ದು ಗೀತೆ ಅನ್ನುವಂತಹ ಮಾತನ್ನ ಅವರು ಹೇಳಿದ್ದಾರೆ. ಹೀಗೆ ವೇದ ವೇದಾಂತಗಳ ಸಾರಭೂತವಾದಂತಹ ವಿಷಯ ಏನಿದೆಯೋ ಅದು ಭಗವದ್ಗೀತೆಯಲ್ಲಿ ಬಂದಿದೆ ಅನ್ನುವಂಥದ್ದು ಇದಕ್ಕೆ ಪ್ರಾಧಾನ್ಯಕ್ಕೆ ಕಾರಣವಾಗಿರುವಂಥದ್ದು. ಅದು ಸರಿ, ಪ್ರಾಚೀನ ದೃಷ್ಟಿಯಿಂದ ಇದಕ್ಕೆ ಒಂದು ಮಹತ್ವ ಉಂಟು ಅನ್ನೋದು ಗೊತ್ತಾಯಿತು. ಇವತ್ತಿನ ಜೀವನಕ್ಕೆ ಇದರ ಅನ್ವಯ ಹೇಗೆ ಅನ್ನುವಂತಹ ಪ್ರಶ್ನೆ ಬರಬಹುದಲ್ವೇ? ಇವತ್ತಿನ ಜೀವನದಲ್ಲಿ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಎಲ್ಲ ಕಾಲಕ್ಕೂ ಕೂಡ ಬೇಕಾಗಿರುವಂತಹ ಒಂದು ಅವಶ್ಯಕತೆ ಅಂತಂದ್ರೆ ಮನಸ್ಸಿಗೆ ಒಂದು ನೆಮ್ಮದಿ ಬೇಕು, ಒಂದು ಶಾಂತಿ ಬೇಕು.
ಇವತ್ತಂತೂ ಜೀವನ ಬಹಳ ಸಂಕೀರ್ಣವಾಗಿರುವಂತಹದ್ದು. ಆದ್ದರಿಂದ ಮಾನಸಿಕ ಸಮಸ್ಯೆಗಳು ಕೂಡ ಅಷ್ಟೇ ಸಂಕೀರ್ಣವಾಗಿ ಆಗ್ತಾ ಇರುವಂತಹ ಸನ್ನಿವೇಶ ಇದೆ. ಆದ್ರಿಂದಲೇ ಭಗವದ್ಗೀತೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಸುಮಾರು ಒಂದು ಹತ್ತು ಹನ್ನೆರಡು ಸರ್ತಿ ಮನುಷ್ಯ ಶಾಂತಿ ಸಿಗಬೇಕಾದ್ರೆ ಏನ್ ಮಾಡಬೇಕು ಅನ್ನುವಂತಹ ಮಾತುಗಳನ್ನ ಭಗವದ್ಗೀತೆ ಅಲ್ಲಿ ಹೇಳಿದೆ ಮತ್ತು ಅದಕ್ಕೆ ಮಾರ್ಗವನ್ನು ತೋರಿಸಿಕೊಟ್ಟಿದೆ. ಅಶಾಂತಸ್ಯ ಕುತಃ ಸುಖಂ ಅಂತ ಹೇಳುವಂತಹದ್ದು, ಸಶಾಂತಿ ಮಾಪ್ನೋತಿ ಸಶಾಂತಿ ಮಧಿಗಚ್ಚತಿ ಅಂತ ಹೇಳ್ಬಿಟ್ಟು ಯಾವ ಯಾವ ಕಂಡೀಷನ್ಗಳ ಪಕ್ಷದಲ್ಲಿ ಮನುಷ್ಯನಿಗೆ ಶಾಂತಿ ನೆಮ್ಮದಿಗಳು ದೊರೆಯತ್ವೆ ಅನ್ನುವಂತಹ ಮುಖ್ಯವಾದ ವಿಷಯವನ್ನ ಭಗವದ್ಗೀತೆ ತೋರಿಸ್ಕೊಟ್ಟಿದೆ. ಮತ್ತು ಆಧುನಿಕ ಜೀವನಕ್ಕೆ ಇದರ ಅನ್ವಯ ಹೇಗೆ ಮತ್ತು ನಿತ್ಯಗಟ್ಟಲೆ ಜೀವನಕ್ಕೆ ಇದರ ಅನ್ವಯ ಹೇಗೆ ಅನ್ನುವಂತಹದನ್ನ ಮಾನ್ಯ ಡಿ ವಿ ಜಿಯವರು ಕೂಡ ಇದನ್ನು ತೋರಿಸ್ಕೊಟ್ಟಿದ್ದಾರೆ. ಅವರಂತೂ ತಮ್ಮ ಗ್ರಂಥಕ್ಕೆ ಜೀವನ ಧರ್ಮ ಯೋಗ ಅನ್ನುವಂತಹ ಹೆಸರನ್ನೇ ಇಟ್ಟಿದ್ದಾರೆ. ಇದಲ್ಲದೆ ಇನ್ನೊಂದು ಬಹಳ ಮುಖ್ಯವಾದ ಒಂದು ಮಾತಿದೆ, ಭಗವದ್ಗೀತೆಯು ಜೀವನಕ್ಕೆ ಸಂಗೀತವಾಗಿ ವಿಶ್ವ ಸಂಗೀತವಾಗಬೇಕು ಅನ್ನುವಂತಹ ವಿಷಯವನ್ನ ಶ್ರೀರಂಗ ಮಹಾಗುರುಗಳು ಕೂಡ ಸಾರಿದ್ದಾರೆ. ಹೀಗೆ ಒಟ್ಟಿನಲ್ಲಿ ಭಾರತೀಯ ಜೀವನ ಮೌಲ್ಯಗಳೆಲ್ಲಾನೂ ಕೂಡ ಗೀತೆಯಲ್ಲಿ ಪ್ರತಿಪಾದಿತವಾಗಿರುವಂತಹದ್ದು. ಲಕ್ಷಕಂಠ ಗೀತೆಯಾಗಿ ಆರಂಭವಾಗಿರುವಂತಹ ಈ ಒಂದು ರೀತಿಯ ಆಂದೋಲನ ಇದು ಕೋಟಿ ಕಂಠ ಗೀತೆಯಾಗಿ ಪರಿವರ್ತಿತವಾಗಿ ಕೋಟಿ ಕೋಟಿ ಕಂಠಗೀತೆಯಾಗಿ ಭಾರತದ ಮತ್ತು ವಿಶ್ವದ ಎಲ್ಲರ ಬಾಳನ್ನು ಹಸನಾಗಿಸಲಿ ಎಂಬುದಾಗಿ ನಾವೆಲ್ಲರೂ ಹಾರೈಸಬೇಕಲ್ಲವೇ? ನಮಸ್ಕಾರ.
ನಮ್ಮ Sannidhi ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.